Very good morning. ಇವತ್ತು ಮಂಡೇ ಮಾರ್ನಿಂಗ್. ನಾನು ಮತ್ತು ಅದಿತಿ, ಡ್ಯಾಡ ಆ್ಯಂಡ್ ಡ್ಯಾಡ ಫ್ರೆಂಡು ಬೇಲೂರು ಹಳೆಬೀಡಿಗೆ ಹೋಗ್ತಾ ಇದ್ದೀವಿ. ಸುಮ್ಮನೆ ತುಂಬ ದಿನ ಆಗಿತ್ತು ಹೊರಗಡೆ ಹೋಗಿ ಅಂತ. ಆ್ಯಂಡ್ ಅದಿತಿಗೂ ಆ ರೀತಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಹೊರಟಿದ್ದೀವಿ. Hi all, welcome back to my YouTube channel. ನೀವು ನೋಡ್ಬೋದು, early morning, this is 6 o'clock. ಏ wait, I will tell you the exact time. ಎಷ್ಟು ಅದಿತಿ ಟೈಮು? ಎಸ್, ಕರೆಕ್ಟಾಗಿ 6:04. ನಾನು ಬೇಗನೆ ಎದ್ದು ರೆಡಿಯಾಗಿ ಅದಿತಿಗೆ ಏನೇನೆಲ್ಲ ತೊಗೊಳ್ಬೇಕು, ಸ್ನ್ಯಾಕ್ಸು, ಹೊರಗಡೆ ಮಧ್ಯಾಹ್ನ ಊಟ ಕೊಡೋದಿಲ್ಲ. ಬ್ರೇಕ್ಫಾಸ್ಟ್ಗೆ ಇಡ್ಲಿ ಯೂಶ್ವಲಿ ಕೊಡ್ತೀನಿ, ಬಟ್ ಮಧ್ಯಾಹ್ನ ಅಂತೂ ಹೊರಗಡೆ ಎಲ್ಲ ಕೊಡೋದಿಲ್ಲ. ಅದಕ್ಕೋಸ್ಕರ ಅದಕ್ಕೆ ಟ್ರಾವೆಲಿಂಗ್ ಫುಡ್ ಸಹ ರೆಡಿ ಮಾಡ್ಕೊಂಡಿದ್ದೀನಿ ಆ್ಯಂಡ್ ಸ್ನ್ಯಾಕ್ಸ್ನ ತೊಗೊಂಡಿದ್ದೀನಿ, ಹಣ್ಣುಗಳನ್ನೆಲ್ಲ ತೊಗೊಂಡಿದ್ದೀನಿ. ಏನೇನೆಲ್ಲ ತೊಗೊಂಡಿದ್ದೀನಿ ಅದನ್ನೆಲ್ಲನೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ಬಿಫೋರ್ that, Aditi ಇದೇ ರೀತಿ ನಾವೆಲ್ಲರೂ ಹೊರಗಡೆ ಹೋಗಬೇಕು ಅಂತಂದರೆ ಆರಾಮಾಗಿ ಎದ್ಬಿಡ್ತಾರೆ. ನಾನು ಸೌಂಡೆಲ್ಲ ಮಾಡ್ತಿರ್ತೀನಿ ಅಲ್ಲ, ಆರಾಮಾಗಿ ಎದ್ಬಿಡ್ತಾರೆ. Good morning Aditi. Good morning ಕಂದ. ಹೇಳಲ್ವಾ? ಹೇಳಲ್ವಾ? Okay, good morning. I love you Chinni. I love you ಅಮ್ಮ. You are my everything, you are my sweetheart. Actually ಇವತ್ತು ಅಂದರೆ ಅವ್ರು ಎದ್ದಿದ ತಕ್ಷಣ ಅಷ್ಟು ಕಡಲ್ ಮಾಡೋಕ್ಕಾಗಲಿಲ್ಲ, but still, yes, ಡ್ಯಾಡ ಸ್ನಾನಕ್ಕೆ ಹೋಗಿದ್ದಾರೆ. ಸೊ ನಂದೆಲ್ಲ ರೆಡಿ ಆಯಿತು. ಅದಿತಿಗೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ನೈಟೇನೆ ನಾನು ಪ್ರೀ ಮಿಕ್ಸ್, ಉಪ್ಮಾ ಪ್ರೀ ಮಿಕ್ಸ್ನ ಮಾಡಿಕೊಂಡೆ. ವಿಡಿಯೋ ಅಂತೂ ಖಂಡಿತವಾಗ್ಲೂ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಡೀಟೇಲ್ಸ್ನ ನಾನು ಕೊಡ್ತೀನಿ. ಆ್ಯಂಡ್ ಇವತ್ತಿನ ಒಂದು ಡೇಲಿ ಅಂತಂದರೆ ಇವತ್ತಿನ ಒಂದು ರೋಡ್ ಟ್ರಿಪ್ಪಲ್ಲಿ ಹೇಗೆ ಅದಿತಿನ ಮೇಂಟೈನ್ ಮಾಡ್ತೀನಿ ಆ್ಯಂಡ್ ಏನೇನೆಲ್ಲ ಕೊಡ್ತೀನಿ ಅದಿತಿಗೆ ಸ್ನ್ಯಾಕಿಗೆ. ಎಸ್, ಇಲ್ಲೇ ಇದ್ದೀನಿ ನಾನು, ಇಲ್ಲೇ ಇದ್ದೀನಿ. ಎಸ್, ಸ್ನ್ಯಾಕಿಗೆ ಏನೇನೆಲ್ಲ ಕೊಡ್ತೀನಿ ಆ್ಯಂಡ್ ಏನೇನೆಲ್ಲ ತೊಗೊಂಡಿದ್ದೀನಿ. Actually, you can see the bag here, you can see the bag here. Complete bag ಆಗಿದೆ. ಅದಿತಿಗೆ ವಾಟರ್ ಬಾಟಲಲ್ಲಿ, ಫ್ಲಾಸ್ಕಲ್ಲಿ ನೀರು ಸಹ ತುಂಬ್ಕೊಂಡಿದ್ದೀನಿ. ಎಲ್ಲ ರೆಡಿ ಇದೆ. And you don't believe me, ಒಂದು ಫುಲ್ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅದಿತಿಗೇನೆ ಬಟ್ಟೆನ. ಏನಕ್ಕಂತಂದರೆ ಆ ಪ್ಲೇಸ್ ತುಂಬ ಚೆನ್ನಾಗಿರುತ್ತೆ ಅಲ್ಲ, it's a very ಒಂದು ಏನಂದ್ರೆ ಹೆರಿಟೇಜ್ ಪ್ಲೇಸ್. ನಮ್ಮ ಒಂದು ಸಾಂಪ್ರದಾಯಿಕ ಆ್ಯಂಡ್ ಸಾಂಸ್ಕೃತಿಕ ಒಂದು ಜಾಗ ಆಗಿರೋದ್ರಿಂದ ಅಲ್ಲಿ ಫೋಟೋಶೂಟ್ ಮಾಡೋಣ ಅಂತ ಅಂದ್ಬಿಟ್ಟು ಅದಿತಿಗೆ ಬಟ್ಟೆಗಳೆಲ್ಲ ತೊಗೊಂಡಿದ್ದೀನಿ. ಆ ಒಂದು <laughs> I don't know, ನಾನು ಆ್ಯಕ್ಚುಲಿ ಫೂಡನ್ನು ಮಾತ್ರ ತೋರಿಸೋಣ, ಸ್ನ್ಯಾಕ್ಸ್ನ ಏನೇನು ತೊಗೊಂಡಿದ್ದೀನಿ ಅದನ್ನು ಮಾತ್ರ ತೋರಿಸೋಣ ಅಂತ ಅಂದ್ಕೊಂಡೆ. ಬಟ್ಟೆನೆಲ್ಲ ತೋರಿಸ್ಬೇಕಾ ತೋರಿಸ್ಬಾರ್ದಾ ಗೊತ್ತಿಲ್ಲ. ನಿಮಗೆ ಅದು ಬೋರ್ ಆಗುತ್ತಾ, ಏನಿದು ಈ ರೀತಿ ಎಲ್ಲ ತೊಗೊಂಡಿದ್ದಾರೆ ಅಂತ ಅನ್ಸಬಹುದು. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. Actually that was not my idea. ನನ್ನ ಐಡಿಯಾ ಇದ್ದಿದ್ದು ಜಸ್ಟು ಈ ಒಂದು ಫುಡ್ ಬ್ಯಾಗ್ ಅದಿತಿಗೆ ಏನೇನೆಲ್ಲ ತೊಗೊಂಡಿದ್ದೀನಿ ಅದನ್ನು ಮಾತ್ರ ತೋರಿಸೋಣ ಅಂತ.
So I will try to show. ಇಷ್ಟ ಆಗಿರೋರು ನೀವು ವೀಡಿಯೋನ ಕಂಟಿನ್ಯೂ ಮಾಡಿ, ಅಥವಾ ಇಷ್ಟ ಆಗಿಲ್ಲದಿರೋರು ವೀಡಿಯೋನ ಸ್ಕಿಪ್ ಮಾಡಿ. ಫುಡ್ ಎಲ್ಲಿಂದ ಅದು ಕಂಟಿನ್ಯೂ ಆಗುತ್ತೋ ಅಲ್ಲಿಂದ ಮಾತ್ರ ನೋಡಿ. ಓಕೆ, ಸೊ ಅದಿತಿನ ನಾನು ಇನ್ನೊಂದು ಸ್ವಲ್ಪ ಕಡಲ್ ಮಾಡಿ, ಪ್ರೀತಿ ಮಾಡಿ, ಹಗ್ ಮಾಡಿ, ದೇವ್ರ ಮುಖ ಎಲ್ಲ ತೋರಿಸಾಯ್ತು ಆಲ್ರೆಡಿ. ಸೊ ಅದೆಲ್ಲ ಮಾಡಿ ನಾನು ಅದಿತಿಗೆ ಒಂದು ಜಸ್ಟ್ ಎಣ್ಣೆ ಮಸಾಜೆಲ್ಲ ಏನೂ ಇಲ್ಲ ಇವತ್ತು. ಆ್ಯಂಡ್ ಕಡಲೆ ಹಿಟ್ಟಿನ ಪ್ಯಾಕು ಸಹ ಇಲ್ಲ. ಜಸ್ಟ್ ಸಿಂಪಲಾಗಿ ಒಂದು ಸ್ನಾನ ಮಾಡಿಸಿ ಸೋಪ್ ಹಚ್ತೀನಿ ಇವತ್ತು ಅದಿತಿಗೆ. ಸೋಪ್ ಹಚ್ಚಿ ಸ್ನಾನ ಮಾಡಿಸಿ ರೆಡಿ ಮಾಡ್ತೀನಿ. ಆಲ್ರೆಡಿ ಎಲ್ಲನೂ ರೆಡಿ ಮಾಡಿಟ್ಬಿಟ್ಟಿದ್ದೀನಿ, ಯಾವ ಬಟ್ಟೆ ಹಾಕಬೇಕು ಏನು ಎಲ್ಲನೂ. ನೈಟ್ ಏನೇನು ಅದಿತಿಗೆ ಒಂದು ಐದಾರು ಜೊತೆ ಬಟ್ಟೆ ತೊಗೊಂಡಿದ್ದೀನಿ, ಒಂದು ಟ್ರೆಡಿಷ್ನಲ್ ಬಟ್ಟೆ ಎಲ್ಲ ತೋರಿಸ್ತೀನಿ ನಿಮಗೆ. Okay, I will just keep the surprise alive. Okay, so I will see you later. Bye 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 bye. Yes, Aditi ready ಆದರು. ಅದಿತಿದು ಸ್ನಾನ, ಪಾಟಿ. ಅದಿತಿ ಹಾಯ್ ಹೇಳಿ. ಅದಿತಿ ಇಲ್ಲಿ, ಅದಿತಿ ಕಂದ, ಏ ಪಿಂಕಿ ಪಿಂಕಿ, ಏ ಇಂಕಿ ಪಿಂಕಿ ಪಾಂಕಿ, ಇಂಕಿ ಪಿಂಕಿ ಪಾಂಕಿ, ಏ ಇಂಕಿ ಪಿಂಕಿ ಪಾಂಕಿ, ಮಾತಾಡಲ್ವಾ? ಯಾಕೆ? ಹಾಯ್ ಹೇಳ್ಬೇಕು ಕಂದ, ಹಾಯ್ ಹೇಳ್ಬೇಕು. ನೋಡಿ ಇಲ್ಲಿ ವಿಯೋನ ಬಂದರು. Hi. Viona is her friend. So ಅವ್ರು ಹೇಳ್ತಾ ಇದ್ರು ಪಾರ್ಕ್ ಹೋಗ್ತಾ ಇದೀವಿ ನಾವು, ವಿಯೋನ ಬರ್ತಾರೆ, ವಿಯೋನ ಹೊಸ ಪ್ಯಾಂಟ್ ಹಾಕೊಂಡ್ ಬರ್ತಾರೆ, ನನಗೂ ಹೊಸ ಪ್ಯಾಂಟ್ ಹಾಕಿ ಅಂತ. ಸೊ ಅದಿತಿನ ಕಂಪ್ಲೀಟ್ ರೆಡಿ ಮಾಡಿದ್ದೀನಿ. ಸೊ ನಾನು ನಿಮಗೆ ತೋರಿಸ್ತೀನಿ ಏನೇನೇನೆಲ್ಲ ತೊಗೊಂಡಿದ್ದೀನಿ. And yes, I will show you ನಾವು. ಓಕೆ, ಎಸ್, ಹಾಂ, this is better ಅಲ್ಲ. ಸೊ ಈಗ ಫಸ್ಟು ನಾನು ಅದಿತಿ ಬ್ಯಾಗ್, ಸ್ನ್ಯಾಕ್ಸ್ ಬ್ಯಾಗು ಅದರಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತಂದರೆ, ಅದಿತಿ ವಾಟರ್ ಬಾಟಲಲ್ಲಿ ನೀರನ್ನ ಫಿಲ್ ಮಾಡ್ಕೊಂಡಿದ್ದೀನಿ. This is the first priority ನಮಗೆ. ಹಾಲನ್ನ ಬಿಸಿಗಿಟ್ಟಿದ್ದೀನಿ, ಅದಿತಿಗೆ ಹಾಲು ಕುಡಿಸ್ಕೊಂಡೇ ಹೋಗೋದು. ಆ್ಯಂಡ್ ಒಂದು ಸ್ಪೇರ್ ಬಾಕ್ಸ್ನ ತೊಗೊಂಡಿದ್ದೀವಿ. ಆ್ಯಕ್ಚುಲಿ ಇದರಲ್ಲಿ ನಾವು ಸ್ವೀಟ್ನ ಇಟ್ಕೊಂಡಿದ್ದೀವಿ, ಮನೇಲಿ ಸ್ವೀಟ್ ಇತ್ತು. ಸೊ ನಮಗೆ ಸ್ವೀಟ್, ನನಗೆ ತುಂಬ ಇಷ್ಟ ಸ್ವೀಟ್, ಅದಕ್ಕೋಸ್ಕರ ಸ್ವೀಟ್ನ ಇಟ್ಕೊಂಡಿದ್ದೀನಿ. ಸೊ ಇದು completely a spare box. Sweet ಖಾಲಿ ಆದಮೇಲೆ intention was spare box. ನಾ ತೋರ್ಸೋಣ, ವೇಟ್ ಮಾಡಿ. ಆ್ಯಂಡ್ ಇದರಲ್ಲಿ ಅದಿತಿಗೆ ಉಪ್ಮಾ ಮಿಕ್ಸ್ ಇದೆ, ನೈಟ್ ಮಾಡ್ಕೊಂಡಿದ್ದು ಅಂತಂದರೆ ಭಾನುವಾರ ನೈಟು. ಉಪ್ಪಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಿ ನೀವು ನೋಡ್ಬೋದು. ಎಸ್, ಉಪ್ಮಾ ಮಿಕ್ಸ್ನ ಮಾಡಿ ಇಟ್ಕೊಂಡಿದ್ದೀನಿ. ಜಸ್ಟು ಬಿಸಿನೀರು ನೋಡಿ, ಬಿಸಿನೀರನ್ನ ಹಾಕಿ ಮಿಕ್ಸ್ ಮಾಡಿದ್ರೆ ಅದಿತಿಗೆ ಉಪ್ಪಿಟ್ಟು ರೆಡಿ. ಬೇಡ, ಇದನ್ನು ಬೇಡ, ಒಂದು ನಿಮಿಷ ಕೊಡ್ತೀನಿ ನಾನು ನಿಮ್ಗೆ, ಲೋಟ ಕೊಡ್ತೀನಿ. ಆ್ಯಂಡ್ ಒಂದು ಗ್ಲಾಸು, ಒಂದು ಸ್ಪೂನು ಎಮರ್ಜೆನ್ಸಿಗೆ. ಅದಿತಿಗೆ ಹೊರಗಡೆ ನಾವೇನು ಹಾಲೆಲ್ಲ ಏನು ಕೊಡಿಸೋದಿಲ್ಲ, ಮನೆಯಲ್ಲೇ ಕುಡಿಸ್ಕೊಂಡು ಹೋಗ್ತೀನಿ. ಎಮರ್ಜೆನ್ಸಿಗೆ ನೀರೇನಾರ ಕುಡಿಸ್ಬೇಕು, ಅಕಸ್ಮಾತ್ ಜ್ಯೂಸ್ ಏನಾರು ತೊಗೊಂಡ್ರೆ ಎಮರ್ಜೆನ್ಸಿಗೆ ಒಂದು ಗ್ಲಾಸು ಒಂದು ಲೋಟ ತೊಗೊಂಡಿದ್ದೀನಿ. ಆ್ಯಂಡ್ ಒಂದು ಫ್ರೂಟ್ ಆರೆಂಜ್. ಆ್ಯಕ್ಚುಲಿ ದಾಳಿಂಬೆ ಕೊಡೋಣ ಅಂತ ಅಂದ್ಕೊಂಡೆ, ನಂಗೆ ಆ್ಯಕ್ಚುಲಿ ಟೈಮ್ ಇಲ್ಲ ಟು ಬಿ ಫ್ರ್ಯಾಂಕ್, ಅದಕ್ಕೋಸ್ಕರ ಒಂದು ಆರೆಂಜ್ನ ಹಾಗೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟು This is completely roasted makhana, pepper and ಏನು ಬೆಳಗ್ಗೆನೇ ಬೇಡಕ್ಕಂದ ಪೆಪ್ಪರು, ಜೀರಾ ಪೌಡರು. ಹಾಂ, ಕೊಡ್ತೀನಿ ಬಾಬು, ಕೊಡ್ತೀನಿ, ವೆಯ್ಟ್ ಮಾಡಿ. ಬೆಳಗ್ಗೆನೇ ತಿನ್ನಬಾರ್ದು ಪಪ್ಪು. Are you okay really? ಹಾಲು ಕುಡಿಬೇಕೀಗ. ಅಲ್ಲಿ ಚಿನ್ನಿ, ಒಂದು ನಿಮಿಷ ವೆಯ್ಟ್ ಮಾಡಿ, ಒಂದು ನಿಮಿಷ. ನಾನು ಇದು ಪರ್ಸ್ ತೊಗೊಳ್ಳಿ, ಪರ್ಸ್ ಓಪನ್ ಮಾಡಿ. ಪರ್ಸಲ್ಲಿ ಏನೋ ಇಟ್ಟಿದ್ದೀನಿ, ಓಪನ್ ಮಾಡಿ. ಈ ಪರ್ಸಲ್ಲೂ ಓಪನ್ ಮಾಡಿ, ಏನೋ ಇಟ್ಟಿದ್ದೀನಿ ನಾನು, ಸರ್ಪ್ರೈಸ್ ಇಟ್ಟಿದ್ದೀನಿ ನಿಮಗೆ. ಸೊ ಅದಕ್ಕೆ ತುಪ್ಪ, ಆಮೇಲೆ ಪೆಪ್ಪರ್ ಪೌಡರು, ಉಪ್ಪು, ಜೀರಾ ಪೌಡರ್, ಪೆಪ್ಪರ್ ಪೌಡರ್ನ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದರಲ್ಲಿ ಅವ್ರಿಗೆ ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ, ಕೇಳ್ತಾರೆ ಅಂತ. I am not willing to tell. ಕಡಲೆಪುರಿ ಇದೆ ಇದರಲ್ಲಿ. ಹಾಂ, ಅದು ಬ್ಯಾಗಲ್ಲಿ ಕಡಲೆಪುರಿ ಇದೆ, ಇದರಲ್ಲಿ ಕಡಲೆಪುರಿ ಇದೆ. ಸೊ ಈ ಸ್ನ್ಯಾಕ್ ಬಾಕ್ಸ್ ಇದು ಅದಿತಿಗೆ. ಇದ್ರಲ್ಲಿ ಕಡಲೆಪುರಿ ಇದೆ, ಸರ್ಚ್ ಮಾಡಿ ಎಲ್ಲಿಟ್ಟಿದ್ದೀನಿ, ಸರ್ಪ್ರೈಸ್ ಇಟ್ಟಿದ್ದೀನಿ ನಿಮಗೆ ಅದಿತಿಗೆ. So this is snacks box and yes, and ಇದರಲ್ಲಿ ಫುಲ್ಲು ಬಾಯ್ಲಿಂಗ್ ಟೆಂಪ್ರೇಚರ್ ಇರುವಂತಹ ಒಂದು ನೀರನ್ನ ತೊಗೊಂಡಿದ್ದೀನಿ, ವಾಟರ್ ಬಾಟಲ್ ವಾಟರ್ನ. ಯಾಕಂತಂದರೆ ಅದಿತಿಗೆ ಪ್ರೀಮಿಕ್ಸ್ಗೆ ತುಂಬ ಬಿಸಿ ನೀರು ಹಾಕಿದ್ರೇ ಉಪ್ಪಿಟ್ಟು ಚೆನ್ನಾಗಾಗೋದು, ಸ್ವಲ್ಪ ತಣ್ಣಗಿರೋದು ಹಾಕಿದ್ರೆ ಅಷ್ಟು ಬಿಸಿ ಇರೋದಿಲ್ಲ ಅನ್ನುವಂಥ ಕಾರಣಕ್ಕೆ I will again put it back. Snack box. ಏನು ಬೇಕಪ್ಪ? ಪಾಪ್ಕಾರ್ನಾ? ಪಾಪ್ಕಾರ್ನು ಇದು ಈ ಬ್ಯಾಗಲ್ಲಿ ಐತೆ, ತೋರಿಸ್ತೀನಿ ರೀ ಒಂದು ನಿಮಿಷ. ನಾನು ಆರೆಂಜ್ನ ಇಟ್ಕೊಂಡೆ. ಆ್ಯಂಡ್ ಲೋಟ, spoon and premix, spare box and Aditi's water bottle. So this is all about Aditi's food ವಿಚಾರದಲ್ಲಿ. ಏನು ಬೇಕು? ಏನು ಏನು ಹೇಳಿ, ಏನು ಹೇಳಿ, ಏನು ಹೇಳಿ, ಮಾತಾಡಿ. ಪಾಪ್ಕಾರ್ನ್ ಇದರಲ್ಲಿದೆ. ಆ್ಯಂಡ್ ಇದು ಅದಿತಿಗೆ ಫೇವ್ರೆಟ್ಟು, ಇದು ಒಂದು ಪರ್ಸು. ಸೊ ಅಲ್ಲಿ ಫೋಟೋಶೂಟ್ ಏನಾರ ಮಾಡಿದ್ರೆ ಅಂತ ತೊಗೊಂಡಿದ್ದೀನಿ. ಇದರಲ್ಲಿ ಅದಿತಿಗೆ ಒಂದು ಸ್ಪೇರ್ ಸಾಕ್ಸ್ ತೊಗೊಂಡಿದ್ದೀನಿ. ಆ್ಯಂಡ್ ಇದು ಒಂದು ಡಿಸೈನ್ ಸಾಕ್ಸು, ಓಕೆನಾ? ಅದನ್ನು ತೊಗೊಂಡು ಅದಿತಿ ತೊಗೊಳ್ಳಿ ಪಾಪ, ನನಗೆ ಹೆಲ್ಪ್ ಮಾಡಿ, ಮಡ್ಚಿಡಿ, ಕ್ಲೀನಾಗಿ ಫೋಲ್ಡ್ ಮಾಡಿ ಎರಡನ್ನು. ಆ್ಯಂಡ್ ಒಂದು ಹ್ಯಾಂಡ್ ಗ್ಲೌಸು. ಅಂದರೆ ಕಾಂಟ್ ಪ್ರೆಡಿಕ್ಟ್ the ಇದಲ್ವಾ, ಅಂತಂದರೆ ಏನು ಎನ್ವೈರ್ನ್ಮೆಂಟ್ ಹೇಗಿರುತ್ತೆ ಅಂತ. ಅದಕ್ಕೋಸ್ಕರ ಚಳಿ ಆಗಬಾರ್ದು, ತುಂಬ ಲಾಂಗ್ ಡ್ಯೂರೇಷನ್ ಹೋಗ್ತಿರೋದು, ಲಾಂಗ್ ಡೆಸ್ಟಿನೇಷನ್ ಹೋಗ್ತಿರೋದು ಜರ್ನಿ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. I don't know ಎಷ್ಟೊತ್ತು ಹಾಕೊಳ್ತಾರೆ, ಹಾಕೊಂಡಿದ ತಕ್ಷಣ ಕಿತ್ತು ಕೈ ಕೊಡ್ತಾರೆ, that is for sure. And ಹಾಂ, ಆ್ಯಂಡ್ ಒಂದು ಗಾಗಲ್ ಅದಿತಿಗೆ. ಅಯ್ಯೋ, ಕಿತ್ತೆ ಹಾಕ್ಬಿಟ್ಟಿದ್ದಾರೆ ಇದು, ಹಾಕ್ಬೋದು ಇದನ್ನು, ಕಿತ್ತೆ ಹಾಕ್ಬಿಟ್ಟಿದ್ದಾರೆ. ಹೆಂಗೆ ಕಿಸಿತಿದ್ದಾರೆ ನೋಡಿ, ಹೆಂಗೆ ನಗ್ತಿದ್ದಾರೆ ನೋಡಿ ಅದಿತಿ. ಎಸ್, ಸೊ ಒಂದು ಗಾಗಲ್ ಸಹ ತೊಗೊಂಡಿದ್ದೀನಿ ಅದಿತಿಗೆ. ಸೊ ಇದೆಲ್ಲ ಪರ್ಸಲ್ಲಿದೆ, ಅಲ್ಲೇ ಇಟ್ಬಿಡ್ತೀನಿ, ತಿರ್ಗಾ ನನಗೆ ಮಾಡೋಕ್ಕಾಗಲ್ಲ. ಡ್ಯಾಡ ಸ್ನಾನದಿಂದ ಬಂದರೆ ನಡಿ ನಡಿ ನಡಿ, ಹೊರಡೋಣ ಹೊರಡೋಣ. ಸಿ ಹ್ಯಾಪಿ ಚೈಲ್ಡ್, ಬೆಳಗ್ಗೆ ಎದ್ದಿದ ತಕ್ಷಣ ಎಷ್ಟು ಆರಾಮಾಗಿದ್ದಾರೆ. ನನಗಂತೂ ಯಾವತ್ತೂ ಗೋಲ್ಡ್ ಮಾಡೋದೇ ಇಲ್ಲ ಅದಿತಿ. ಆ್ಯಂಡ್ ಇದು ಈ ಬ್ಯಾಗಲ್ಲಿ ಅದಿತಿಯ ಕಂಪ್ಲೀಟ್ ಔಟ್ಫಿಟ್ಸ್.
ಓಕೆನಾ? ಸೊ ನೀವು ಯಾವ ರೀತಿ ಇಟ್ಕೊಂಡಿದ್ದೀನಿ ಅಂತಂದರೆ, ಇದೊಂದು ಬೊಂಬೆ ಥರ ಇಟ್ಕೊಂಡಿದ್ದೀನಿ. ನೀವು ಇಲ್ಲಿ ನೋಡ್ಬೇಕು, ಇದನ್ನೇ ಆರ್ಡರ್ ಮಾಡಿ ನಾವು ತರಿಸಿದ್ದು. ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ, ಓಪನ್ ಮಾಡೋಣ. ವೆಯ್ಟ್ ಮಾಡಿ. I don't know ಎಷ್ಟು ಜನಕ್ಕೆ ಇದು ಬೋರ್ ಆಗುತ್ತೋ ಅಥವಾ ಎಷ್ಟು ಜನಕ್ಕೆ ಖುಷಿ ಆಗುತ್ತೋ that I have packed so much for Aditi ಅಂತ. I don't know ಎಷ್ಟು ಯೂಸ್ ಮಾಡ್ತೀನಿ ಅನ್ನೋದು ನನಗೆ ಬೇಡ, but still I have taken this. And ಇದನ್ನು ಅದಿತಿಗೆ ಮುಡಿ ಕೊಡಿಸೋದಕ್ಕೆ ಇದನ್ನು ಅದಿತಿಗೆ ಸ್ಟಿಚ್ ಮಾಡಿಸಿದ್ದು. ಸ್ಲಿಪ್ಪರ್ ತೊಗೊಳ್ಳಿ. ಹಾಂ, ಅದಿತಿ ನಂಗೆ ಹಂಗೆ ವಾಪಸ್ ಕೊಟ್ಬಿಡಬೇಕು ಇದನ್ನು. ಅಂದರೆ ಒಂದು ನಮ್ಮ ಒಂದು ಬೇಲೂರು, ಹಳೇಬೀಡು ಅದೆಲ್ಲ ಹೆರಿಟೇಜ್ ಪ್ಲೇಸ್. ನಮ್ಮ ಒಂದು ಏನಂತ ಹೇಳ್ತಾರೆ, ಸಾಂಪ್ರದಾಯಿಕ ಒಂದು ತುಂಬ ಒಂದು ಏನಂತ ಟೂರಿಸಮ್ ಪ್ಲೇಸ್ ಆಗಿರೋದ್ರಿಂದ ಆ ಪ್ಲೇಸಲ್ಲಿ ಈ ರೀತಿ ಟ್ರೆಡಿಷ್ನಲ್ ಡ್ರೆಸ್ನ ಹಾಕಿ ಒಂದು ಫೋಟೋ ಇಡ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಸ್ಕರ್ಟು ಆ್ಯಂಡ್ ಇದನ್ನು ತೊಗೊಂಡಿದ್ದೀನಿ. So this looks really pretty on Aditi. So ಅದಕ್ಕೋಸ್ಕರ ಅದಕ್ಕೆ ಸ್ಲಿಪ್ಪರ್ ಮ್ಯಾಚಿಂಗು. ಅದಿತಿ ಹತ್ರ ಇದೊಂದೇ ಸ್ಲಿಪ್ಪರ್ ಇರೋದು, ಪರ್ಚೇಸ್ ಮಾಡಬೇಕು. ಹಾಕ್ತೀನಿ, ವೆಯ್ಟ್ ಮಾಡಿ. ಹಂಗೇನೆ ಫೋಲ್ಡ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ನಂಗೆ ಮಾಡೋಕ್ಕಾಗಲ್ಲ. ಹಾಕ್ಲಾ ಸ್ಲಿಪ್ಪರ್ ಎಲ್ಲಿ ಅದಿತಿ? ಇದರಲ್ಲಿ ಸ್ಲಿಪ್ಪರ್ ಇದೆ ತೊಗೊಳ್ಳಿ. ಆ ಪರ್ಸಲ್ ಸ್ಲಿಪ್ಪರ್ ಇಟ್ಟಿದ್ದೀನಿ ನಾನು. ಸೊ ಇದೊಂದು ಸ್ಪೇರು ಆ್ಯಂಡ್ ಇದು ಇನ್ನೊಂದು, ಅಂದರೆ ಒಂಥರ ಸಿಂಪಲಾಗಿ ಚೆನ್ನಾಗಿದೆ ಇದು. ಒಂಥರ ಡಂಗ್ರಿ ಇದು. Actually this is a dungaree. So ಇದನ್ನು ಒಂದು ಸೆಟ್ ಇದನ್ನು ತೊಗೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಒಂದು ಸಿಂಪಲ್ ಫ್ರಾಕು. ಅಂದರೆ ಆ ಪ್ಲೇಸ್ಗೆ ಇದನ್ನು ಸಿಂಪಲ್ಲಾಗಿ ಹಾಕಿ ದೂರದಿಂದ ಫೋಟೋ ಹಿಡಿದ್ರೆ ತುಂಬ ಪ್ರಿಟಿಯಾಗಿ ಕಾಣಿಸ್ತಾರೆ ಅಂತ ಇದು ಒಂದು red colour. And one more. ಹಾಂ, ತೆಗಿತಿದ್ದೀರಾ? ಆಗ್ತಾ ಇದೆಯಾ? ಹಾಂ, one more jump suit, one more jump suit. ನಿಮಗೆ ಫೋಟೋಸ್ ತೋರಿಸಿದ್ರೆ ಡ್ರೆಸ್ಸಿಗೆ ಚೆನ್ನಾಗಿದೆ ಅಂದರೆ ಯಾವ ರೀತಿ ನಾನು ಐಡಿಯಾ ಮಾಡಿ ತೊಗೊಂಡಿದ್ದೀನಿ ಅಂತ ಗೊತ್ತಾಗುತ್ತೆ. ಆ್ಯಂಡ್ ಇನ್ನೊಂದು ಒಂದು ಶಾರ್ಟ್ ಚಡ್ಡಿ ಅದಿತಿಗೆ. ಆ ಚಡ್ಡಿ ಮೇಲೆ ಶಾರ್ಟ್ಸು, ಆ ಶಾರ್ಟ್ಸ್ ಮೇಲೆ ಇದು ಇದನ್ನು. ನೆಕ್ಸ್ಟು ಅಂದರೆ ಗಾಳಿ ತುಂಬ ಜಾಸ್ತಿ ಇದ್ದರೆ, ಡ್ಯಾಡಾಗ ಹೇಳಿ, ಹಾಂ, ಏನು ಜಾಸ್ತಿ ಗಾಳಿ ಇರುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ಟೋಫಿ ಮಫ್ಲರ್ ಥರ ಇದನ್ನು ತಲೆ ಒಳಗಡೆ ತೂರಿಸ್ಬಿಟ್ಟು ಮುಖ ಮಾತ್ರ ಕೊತ್ತಿಂಬರಿ ಥರ ಕಾಣುತ್ತೆ. ಏರ್ ಬ್ಯಾಂಡ್ ಯಾಕೆ ಬಿಚ್ಚಿದ್ರಿ? ಆ್ಯಂಡ್ ಒನ್ ಮೋರ್ ಹ್ಯಾಟ್ ಇದು ಅಂತಂದರೆ ಫೋಟೋ ಪರ್ಪಸ್ಗೆ. ಆ್ಯಂಡ್ ಅದಿತಿಗೆ ಈ ಹ್ಯಾಟ್ ಅಂದರೆ ತುಂಬ ಇಷ್ಟ. ಇಷ್ಟೇ, ಓಕೆನಾ? ಆ್ಯಂಡ್ ಇದನ್ನು ನಾನು ಹೇಗೆ ಇಡ್ತಿದ್ದೀನಿ ನೋಡಿ. ಈಗ ಇಲ್ಲಿ ಈ ಹ್ಯಾಟ್ನ ಇದನ್ನು ಇಲ್ಲಿಡ್ತೀನಿ. ಆ್ಯಂಡ್ ಈ ಬಟ್ಟೆಗಳನ್ನೆಲ್ಲ ಇಲ್ಲಿಡ್ತೀನಿ. ಇಡಿ, ಈ ಬಟ್ಟೆಗಳನ್ನೆಲ್ಲ ಇಡ್ತೀನಿ. ಈಗ ಇದನ್ನು ಹೀಗೆ ಕ್ಲೋಸ್ ಮಾಡೋಣ.
ಹಾಂ, ಬಿಚ್ಚಕ್ಕಾಗಲ್ಲ, ಇದೇ ಜರ್ಕಿನ್ನು ತುಂಬ ಚೆನ್ನಾಗಿದೆ. ವೆಯ್ಟ್ ಮಾಡಿ, ಒಂದು ನಿಮಿಷ ವೆಯ್ಟ್ ಮಾಡಿ, ನಮ್ಮ ಅಮ್ಮ ಹೆಲ್ಪ್ ಮಾಡ್ತಿದ್ದೀನಿ. ಹಾಲು ಹೋಗಿದ್ರೆ ಆಫ್ ಮಾಡಮ್ಮ ಪ್ಲೀಸ್. ಸೊ ಈ ರೀತಿ ಹಿಂಗೆ ಮಡಚಿ. ಹಾಂ, ಇನ್ನೂ ಏನೋ ಇದೆ ಬ್ಯಾಗಲ್ಲಿ, ಏನಿದೆ? ಹಾಂ, ಇನ್ನೊಂದು ಸ್ಪೇರ್ ಶೂ ತೊಗೊಂಡಿದ್ದೀನಿ ಅದಿತಿಗೆ. ಆ್ಯಕ್ಚುಲಿ ಒಂದು ಕ್ರಾಕ್ಸ್ ಹಾಕ್ತೀನಿ, ಈ ಪೇರ್ ಶೂ ತೊಗೊಂಡಿದ್ದೀನಿ. ಏನಕ್ಕಂದರೆ ಜೀನ್ಸ್ಗೆಲ್ಲ ಅಂತಂದರೆ ಶಾರ್ಟ್ಸ್ಗೆ ಇದನ್ನು ಹಾಕ್ಬೋದು ಅಂತ. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ನಾನು ಎಲ್ಲನೂ ಯೂಸ್ ಮಾಡ್ತೀನಾ ಮಾಡಲ್ವಾ ಅಂತ. ಬಟ್ ಅಲ್ಲಿ ಹೋಗಿ ಅಯ್ಯೋ ತರಬೇಕಿತ್ತು ಅಂತ ಬೇಜಾರಾಗಬಾರ್ದು. ಆ ಇಂಟೆ ತೊಗೊಳ್ಳಿ, ಶೂ ತೊಗೊಳ್ಳಿ, ಶೂ ತೊಗೊಂಡು ಹಾಕ್ಕೊಳ್ಳಿ ನೀವು, ನನ್ನ ಬ್ಯಾಗ್ ಕೊಡಿ ನನಗೆ. ಸೊ ಇದರಲ್ಲಿ ಈಗ ಈ ಬ್ಯಾಗಲ್ಲಿ ಹೀಗೆ ಇಟ್ಬಿಡೋದು. S, done. And ಅದಿತಿಗೆ ಹೇರ್ ಬ್ಯಾಂಡ್ ಸಹ ತೊಗೊಂಡಿದ್ದೀನಿ. ಈ ಒಂದು ಹೇರ್ ಬ್ಯಾಂಡು, ಈ ಒಂದು hair band, one more this, and ಇದು ಒಂದು, ಇದು ಒಂದು. ಕ್ಯೂಟಾಗಿ ಜುಟ್ಟು ಹಾಕೋದಕ್ಕೆ ಎರಡು ಪರ್ಪಲ್ದು ತೊಗೊಂಡಿದ್ದೀನಿ ಆ್ಯಂಡ್ ಎರಡು ಗ್ರೇಪ್ಸ್ದು ಕ್ಲಿಪ್ ತೊಗೊಂಡಿದ್ದೀನಿ. ಬಾಗಿಲು ಹಾಕಿ ಮುಂದಕ್ಕೆ. ಆ್ಯಂಡ್ this one ಕ್ಯೂಟಾಗಿರುವಂಥ ಕ್ಯಾಟಿದು ಹೇರ್ ಬ್ಯಾಂಡ್ ತೊಗೊಂಡಿದ್ದೀನಿ. ಆ್ಯಂಡ್ ಇನ್ನೂ ಒಂದೆರಡು ಕ್ಲಿಪ್ಪು ಸ್ಪೇರ್, ಅಕಸ್ಮಾತ್ ಕಳೆದೋದ್ರೆ ಕೂದಲು ಮುಂದೆ ಬರುತ್ತೆ ಅದಿತಿಗೆ, ಅದಕ್ಕೋಸ್ಕರ ಸ್ಪೇರ್ ಕ್ಲಿಪ್ಸು. ಇಷ್ಟೇ ಅದಿತಿಗೆ, ಏನೂ ಇಲ್ಲ, ಇದೇ ಜಾಸ್ತಿ ಆಯಿತು ಐನು. <laughs> ಯಾ, ಸೊ ಇಷ್ಟೆಲ್ಲ ಇದಕ್ಕೆ ಫುಲ್ಲು ಡಂಪ್ ಮಾಡಿಬಿಡ್ತೀನಿ. ಏನಪ್ಪ ನಿಮ್ಮ? ಹಾಂ, ಏನಪ್ಪ? ಶೂ ಕೊಡ್ತೀನಿ ರೀ. ಅಲ್ಲಿದೆ ಶೂ ಎತ್ಕೊಂಬನ್ನಿ. ಆ ಪರ್ಪಲ್ ಕೊಡಪ್ಪ ಶೂ, ಕ್ರಾಕ್ಸ್ ಹೋಗುತ್ತೆ. ಹಾಂ, ಸೊ ಈ ಪರ್ಸ್ನ ಇಟ್ಕೊಳ್ಳಿಲ್ಲ, ಪರ್ಸ್ ಇಟ್ಕೊಂಡಿದ್ದೀನಿ. ಸ್ಲಿಪ್ಪರ್ ಆ್ಯಂಡ್ ಎಮರ್ಜೆನ್ಸಿಗೆ ಒಂದು ಹ್ಯಾಂಡ್ ಕೀ ನಂದು ಪರ್ಸಲ್ಲೂ ಇರುತ್ತೆ, ಬಟ್ ಸ್ಟಿಲ್ ಅದೇನಾರ ಆದರೆ ಒದ್ದೆ ಆದರೆ ಇದನ್ನು ಈ ಬ್ಯಾಗಲ್ಲಿ ಇಟ್ಬಿಟ್ಟಿರ್ತೀನಿ. ಇನ್ನೊಂದು ಆ ರೂಮಲ್ಲಿ ನಾನು ಇಟ್ಕೊಂಡು ಬರ್ತೀನಿ. Yes, Aditi's bag ready. But Aditi ಹಾಕೊಳ್ಳಲ್ಲ, ನಾನೇ ಹಾಕ್ಕೊಳ್ತೀನಿ. ಓಕೆ, ಎಸ್. ಆ್ಯಂಡ್ ಅದಿತಿಗೆ ಬಟ್ ಬೇಬಿ ತೊಗೊಂಡಿದ್ದೀನಿ. ಬಟ್ ಬೇಬಿ ಅಂದರೆ ಕ್ಯಾರಿ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ಅದರಲ್ಲಿ ಅದಿತಿಗೆ ಈ ಆಟ ಸಾಮಾನು ಅಂತಂದರೆ ಈ ಒಂದು ಟಾಯ್. ಅದಿತಿಗೆ ಫನಿ ಪುಲ್ಲರ್ ಅಂದರೆ ತುಂಬ ಇಷ್ಟ. ಕಾರಲ್ಲಿ ಹೋಗುವಾಗ she will be very happy with this. ಬೇಕಾ? ಆ್ಯಂಡ್ ಒನ್ ಮೋರ್, ಇದು ಫೈನ್ ಮೋಟರ್ಗೆ.
ಅಂತಂದರೆ ಕಾರಲ್ಲಿ ಜಾಸ್ತಿ ಡ್ಯೂರೇಷನ್ ಯೂಶಲಿ ಅವ್ರು ಜಾಸ್ತಿ ನಿದ್ದೆ ಮಾಡ್ತಾರೆ. ಇಫ್ ನಿದ್ದೆ ಮಾಡಿಲ್ಲ ಅಂತಂದರೆ ಈ ಇಯರ್ ಬಡ್ಸ್ನ ಕೊಟ್ಬಿಟ್ಟು ಇದರಲ್ಲಿ ಪೋಕ್ ಮಾಡುವಂಥ ಈ ಆ್ಯಕ್ಟಿವಿಟಿನ ನಾನು ಯೂಟ್ಯೂಬ್ ಚಾನಲ್ ಅದಿತಿ ಕೃಷ್ಣ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. You can check there. And ಇದು ಪಾಪಿಟ್ ಆ್ಯಂಡ್ ಅದಿತಿಯ ಇದು ಏನು, ಅದಿತಿಯ ಏನಿದು, ಏನಂತಾರೆ, ಬಿಬ್ ತೊಗೊಂಡಿದ್ದೀನಿ ಊಟದ್ದು. ಓಕೆ, ಕೇರ್ಫುಲ್. ಇಷ್ಟೇ, ಏನೂ ಇಲ್ಲ. ದಾಳಿಂಬೆ ಬಿಡಿಸ್ಕೋಬೇಕಿತ್ತು, ಬಟ್ ಟೈಮ್ ಇಲ್ಲ, ಅದಕ್ಕೋಸ್ಕರ ಆರೆಂಜ್ನ ತೊಗೊಂಡಿದ್ದೀನಿ. ಅದು ಪಾಮ್ ಪಾಮ್ ಬೇಡ, ಅಲ್ಲಿ ಹಿಂದೆಗಡೆ ವೈಟ್ ಕಲರ್.
ನನ್ನ ಟಿ ಶರ್ಟ್ ಎಲ್ಲೈತೆ?
ಸೊ ಇಷ್ಟೇ ಅದಿತಿ ಬ್ಯಾಗ್. ಗೊತ್ತಿಲ್ಲ ಅಲ್ಲಿ ಹೋಗಿ ಏನೋ ಫೋಟೋಶೂಟ್ ಮಾಡೋಕ್ಕಾಗುತ್ತೋ, ಎನ್ವೈರ್ಮೆಂಟ್ ಹೇಗಿರುತ್ತೋ, ಮಳೆ ಬಂದ್ಬಿಡ್ಬೋದು. ಬಟ್ ಅಲ್ಲಿ ಹೋದ್ಮೇಲೆ ಗಿಲ್ಟ್ ಕಾಡಬಾರ್ದು, ದೊಡ್ಡ ಅಯ್ಯೋ ತಂದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವ, ಎಷ್ಟು ಮಿಸ್ ಮಾಡಿಕೊಂಡೆ ಅನ್ನುವಂಥ ಗಿಲ್ಟ್ ನನಗೆ ಕಾಡಬಾರ್ದು. ಅದಕ್ಕೋಸ್ಕರ ಇಷ್ಟೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ನೋಡೋಣ ಸೊ ಹೇಗಿರುತ್ತೆ ಡೇ, ಅದಿತಿ ಥ್ರೂ ಔಟ್ ಡೇ ಹೇಗಿರ್ತಾರೆ. ಆ್ಯಂಡ್ ಬೆಳಗ್ಗೆ ಅದಿತಿಗೆ ಇಡ್ಲಿ ಕೊಡ್ಸೋಣ ಅಂತ ಪ್ಲ್ಯಾನ್ ಇದೆ. ಸೊ ಈಗ ಹೋಗಿ ಬೇಗ ಹಾಲು ಕೊಡಿಸಿ ಅದಿತಿಗೆ ಹೊರಡ್ತೀವಿ. I will update you. Bye.